ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸರೋಜಾ ವೈದ್ಯ ಅಂತ. ನಾನು ಹುಬ್ಳಿಯಲ್ಲಿ ಹೀಲರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ ಬಸವ ಅಕ್ಯು ಅಕಾಡೆಮಿಯಿಂದ. ಸೊ ಇವತ್ತು ಇವರು ಹಾವೇರಿಯಿಂದ ನನ್ನ ಹತ್ರ ಟ್ರೀಟ್ಮೆಂಟ್ ಅಂತ ಬಂದಿದ್ದಾರೆ. ಇವರು ಸ್ವಲ್ಪ ಅವರ ಒಂದು ಎಕ್ಸ್ಪೀರಿಯನ್ಸ್ ಅನ್ನ ಹೇಳ್ತಾರೆ.
ನಮಸ್ಕಾರ, ನಾನು ಹಾವೇರಿಯಿಂದ ಬಂದಿದ್ದೀನಿ. ನಾನು ಲಾಸ್ಟ್ ಆಗಸ್ಟ್ ಅಲ್ಲಿ ಸರ್ ಕಡೆ ಹೋಗಿದ್ದೆ. ಅವರು ನನಗೆ ಕೆ ತ್ರೀ ಪಾಯಿಂಟ್ ಕೊಟ್ಟಿದ್ರು. ಆಮೇಲೆ ನಿಮ್ ಸ್ಟಮಕ್ ವೀಕ್ ಇದೆ ಅಂತ ಹೇಳಿದ್ರು. ಎರಡು ತಿಂಗಳು ಡೈರಿ ಪ್ರಾಡಕ್ಟ್ ಎಲ್ಲದನ್ನು ಬಿಟ್ಬಿಟ್ರಿ ಅಂತ ಹೇಳಿದ್ರು. ಆ, ಅದನ್ನ ಎರಡು ತಿಂಗಳು ಕಂಪಲ್ಸರಿಯಾಗಿ ನಾನು ಮಾಡಿದೆ. ಆಮೇಲೆ ಆನ್ಲೈನ್ ಅಲ್ಲಿ ಸರ್ ಕನ್ಸಲ್ಟೆನ್ಸಿ ತಗೊಂಡೆ. ಆಮೇಲೆ ಎಲ್ ಐ ಲೆವೆನ್ ಕೊಟ್ಟರು ನನಗೆ. ಆಮೇಲೆ ಅದಾದ್ಮೇಲೆ ಒಂದು ಹದಿನೈದು ದಿನ ಆದ್ಮೇಲೆ ಎಲ್ ಯು ನೈನ್ ಕೊಟ್ರು. ಆ, ಅದೆಲ್ಲ ನನಗೆ ಆರಾಮೇ ಆಗಿತ್ತು, ತುಂಬಾನೇ ಚೆನ್ನಾಗಾಗಿತ್ತು. ನಾನು ಥೈರಾಯ್ಡ್ ಇಂದ ಹೊರಗೆ ಬಂದಿದ್ದೀನಿ ಈಗ. ಆಮೇಲೆ ಶುಗರ್ ಇಂದನೂ ಹೊರಗೆ ಬಂದಿದ್ದೀನಿ. ಅವೆರಡು ನಾರ್ಮಲ್ ಆಗಿದ್ದವು. ಆಫ್ಟರ್ ಮೆನೋಪಾಸ್ ನನಗೆ ತುಂಬಾನೇ ವಾತ ಜಾಸ್ತಿ ಆಗಿ, ಆ, ಅಗ್ನಿ ಮಂದ್ಯ ಆಗಿ, ಮೆಟಾಬಲಿಕ್ ಡಿಸ ಡಿಸಾರ್ಡರ್ ಆಗಿ ಸಿಕ್ಕಾಪಟ್ಟೆ ತೊಂದರೆಗಳು ಬಹಳನೇ ಬಂದ್ವು. ಆ, ಈಗ ತುಂಬಾ ಚಳಿ ಜಾಸ್ತಿ ಆಗಿರೋದಕ್ಕೆ ನನಗೆ ಕಾಲು ನೋವು ಮೊದ್ಲು ಇತ್ತು. ಸರ್ ಪಾಯಿಂಟ್ ಹಾಕಿದ್ಮೇಲೆ ಬಹಳನೇ ಕಡಿಮೆ ಆಗಿತ್ತು. ಇವಾಗ ಸುಮಾರು ಒಂದು ಹದಿನೈದು ಇಪ್ಪತ್ತು ದಿನದಿಂದ ಚಳಿ ಜಾಸ್ತಿ ಆಗಿರೋದ್ರಿಂದ ಆ ಸಯಾಟಿಕ ತರ ಪೇನ್ ಬರಕ್ ಶುರು ಆಗಿದೆ. ಆ, ನನಗೆ ಹಾವೇರಿಯಲ್ಲಿ ಯಾರು, ನಾನು ಸರ್ ಕ್ಲಾಸ್ ಎಲ್ಲ ಕಲ್ತಿದ್ದೀನಿ. ಆ ಟಿ ಎಂ ಒಂದು ಅರ್ಧ ಮಾಡಿ ಬಿಟ್ಟೆ ನನಗೆ ಅವಾಗ ಕಾರಣಾಂತರದಿಂದ, ಏನು ಮನೇಲಿ ಪ್ರಾಬ್ಲಮ್ ಇತ್ತು ಅಂತೇಳಿ. ಈಗ ಜಸ್ಟ್ ಜನವರಿ ಫಿಫ್ಟೀನ್ತ್ ಜಾಯ್ನ್ ಆಗಿದ್ದೀನಿ ನಾನು ಟಿ ಎಮ್ಗೆ. ಮುಂದೆ ಮಾಡ್ಬೇಕು ಅನ್ನೋ ಒಂದು ಆಸೆಯಿಂದ ನಾನು ಟ್ಯಾಬ್ಲೆಟ್ ಇಂದ ಹೊರಗ್ ಬರ್ಬೇಕು, ನಾನು ಮತ್ತು ನನ್ನ ಸುತ್ತಮುತ್ತಲ ಜನ ಎಲ್ಲರೂ ಟ್ಯಾಬ್ಲೆಟ್ ಇಂದ ಹೊರಗ್ ಬರ್ಬೇಕು. ಯಾಕಂದ್ರೆ ನಾನು ತುಂಬಾನೇ ಸಫರ್ ಆಗ್ಬಿಟ್ಟಿನಿ ಆರೋಗ್ಯದಿಂದ. ಅದಕ್ಕೆ ಯಾರಾದ್ರೂ ಆರೋಗ್ಯ ಸರಿ ಇಲ್ಲ ಅಂತಂದ್ರೆ ತುಂಬಾನೇ ಬೇಜಾರಾಗ್ಬಿಡುತ್ತೆ. ಹೆಂಗಾದ್ರೂ ಸರಿ ಮಾಡ್ಬೇಕು ಅವರಿಗೆ. ನನಗೆ ಗೊತ್ತಿರೋಷ್ಟು ಬಹಳಷ್ಟು ಹೇಳ್ತೀನಿ ನಾನು ಅಕ್ಕಪಕ್ಕದ ಜನರಿಗೆ. ಫುಡ್ ಅಲ್ಲಿ ಬಹಳಷ್ಟು ಸುಮಾರು ನಾಲ್ಕು ವರ್ಷ ಬರೀ ಫೈಬರ್ ಫುಡ್ಡೇ ಊಟ ಮಾಡ್ಕೊಂತ ಬಂದಿದ್ದೀನಿ ನಾನು. ಆ, ಈಗ ಸರ್ ಪಾಯಿಂಟ್ ಹಾಕಿದ್ಮೇಲೆ ಬಹಳನೇ ಆರಾಮಾಗಿತ್ತು. ಈಗ ಚಳಿಯಿಂದ ನನಗೆ ಸ್ವಲ್ಪ ಯೂರಿಕ್ ಆಸಿಡ್ ಜಾಸ್ತಿ ಆಗ್ತಾ ಇದೆ, ಸ್ವಲ್ಪ ಬಾರ್ಡರ್ ಲೈನಿಗೆ ಬಂದಿದೆ, ಸ್ವಲ್ಪ ಕ್ಯಾಲ್ಸಿಯಂ ಒಂದು ಕಡಿಮೆ ಇದೆ ನನಗೆ. ಅದಕ್ಕೆ ಇದು ಕಾಲು ನೋವು ತುಂಬಾ ಜಾಸ್ತಿ ಆಗಿತ್ತು. ನನಗೆ ಹತ್ರದಲ್ಲಿ ಸರೋಜ ವೈದ್ಯ ಮೇಡಮ್ ಇದಾರೆ ಅಂತ ಗೊತ್ತಾಯ್ತು, ಅವ್ರ ನಂಬರ್ ಸಿಕ್ತು ನನಗೆ. ಇವತ್ತು ಅವ್ರ ಹತ್ರ ಬಂದಿದ್ದೀನಿ ನಾನು, ಇದು ಕಾಲ್ ನೋವಿಂದೆಲ್ಲ ತೋರ್ಸ್ಕೊಂಡು ಹೋಗ್ಬೇಕು ಅಂತ ಹೇಳಿ. ಆ ಬಸವ ಅಕ್ಯು ಅಕಾಡೆಮಿಗೆ ತುಂಬಾನೇ ಧನ್ಯವಾದಗಳು. ತುಂಬಾನೇ ಅವರಿಂದ ನಾನು ಕಲ್ತಿದ್ದೀನಿ, ತುಂಬಾನೇ ಆರಾಮಾಗಿದ್ದೀನಿ. ಆ, ಮುಂದೆನೂ ಸಹ ಅವರಿಂದ ನಾನು ಸಾಕಷ್ಟು ಕಲಿಯೋದಿದೆ. ಮತ್ತೆ ಎಲ್ಲಾ ಜನರಿಗೂ ಅದನ್ನ ಹಂಚಿ ಅವರನ್ನು ಒಂದು ಆ, ಏನು ಜೀವನದಲ್ಲಿ ಶ್ರೀಮಂತಿಕೆ ಇದ್ರು ಯಾವ್ದು ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಕೊಡೋದಿಲ್ಲ. ಆರೋಗ್ಯ ಚೆನ್ನಾಗಿದ್ಬಿಟ್ರೆ ನಮ್ಮ ಮೈಂಡ್ ತುಂಬಾನೇ ಪರಿಶುದ್ಧವಾಗಿರ್ತೈತೆ. Sound mind is a sound body ಅಂತ ಹೇಳ್ತಾರಲ್ಲ, ಆ ತರ ಆರೋಗ್ಯ ಚೆನ್ನಾಗಿದ್ಬಿಟ್ರೆ ಎಲ್ಲರೂ ಖುಷಿ ಖುಷಿಯಾಗಿರ್ತಾರೆ. ಅದನ್ನೇ ನೋಡ್ಬೇಕಂತ ನನಗೆ ತುಂಬಾನೇ ಆಸೆ. So thank you Basava Acu Academy.
Thank you so much ma'am.
Thank you.
ಈಗ ನೀವು ಬಂದಿರೋದು ಈ ಈ ಕಾಲು ಸಯಾಟಿಕ ಸ್ವಲ್ಪ ಪೇನ್ ಆಗ್ತಾ ಇದೆ ಅಂತ ಹೇಳಿದಲ್ವಾ?
Hmm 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 hmm
ಹಾಗೆ ನೀವು ಸರ್ ಪಾಯಿಂಟ್ ಅನ್ನು ತೆಗೆದುಕೊಂಡ್ಮೇಲೆ ನೀವು ಫುಡ್ ಸ್ಟೈಲ್ ಅನ್ನ ಮೇಂಟೈನ್ ಮಾಡಿದ್ರಲ್ವಾ?
ಹ್ಮ್ ಮಾಡಿ
ಸುಮಾರು ಪೇಷಂಟ್ ಏನ್ ಮಾಡ್ತಾರೆ ಅಂದ್ರೆ ಪಾಯಿಂಟ್ ತಗೊಳ್ತಾರೆ, ಸ್ವೀಟ್ ತಿನ್ಬೇಡ ಅಂತಂದ್ರೆ ಒಂದ್ ಎರಡು ದಿವಸ ಇದ್ ಮಾಡ್ತಾರೆ, ಮತ್ ಮೂರನೇ ದಿವಸ ಮತ್ತೆ ಸ್ವೀಟ್ ತಗೊಳ್ತಾರೆ, ಮೇಡಮ್ ಕಡಿಮೆ ಆಗಿಲ್ಲ ಅಂತ ರಿವ್ಯೂಸ್ ಕೊಡ್ತಾರೆ.
ಹ್ಮ್ ಹ್ಮ್. ಹ್ಮ್. ಹ್ಮ್.
ಬಟ್ ನೀವು ಹೇಳಿದ್ರಿ ಸ್ಟ್ರಿಕ್ಟ್ಲಿ ನಾನು ಎರಡು ತಿಂಗಳ ಮೂರ್ ತಿಂಗಳ ಕಂಪಲ್ಸರಿ ಮಾಡ್ದೆ, ಹಾಗಾಗಿ ಅವರು ಥೈರಾಯ್ಡ್ ಇಂದ ಹಾಗೆ ಶುಗರ್ ಅನ್ನ ಕೂಡ ಅವರು ಕಂಟ್ರೋಲ್ ಮಾಡ್ಕೊಂಡಿದ್ದಾರೆ.
ಹ್ಮ್. ಹ್ಮ್. ಹ್ಮ್.
ಇದಕ್ ಮೇನ್ ಕಾರಣ ಏನಂತಂದ್ರೆ ಅವರು ಅಕಾಡೆಮಿಯಿಂದ ಅದ್ರ ಜೊತೆಗೆ ಫುಡ್ ಸ್ಟೈಲ್ ಅನ್ನ ಹೇಗೆ ಮೇಂಟೈನ್ ಮಾಡಿದ್ರೆ, ಸರ್ ಅಕ್ಕಿಯನ್ನ ಬಳಸಿದ್ದಾರೆ, ಅದ್ರ ಜೊತೆಗೆ ಅವ್ರು ಹೇಳಿರುವಂತಹ ಬೇಕರಿ ಐಟಮ್ಸ್ ಅನ್ನ ಬಿಟ್ಟಿದ್ದಾರೆ. ಸೊ ಈ ತರ ಅವರು ಎರಡರಿಂದ ಮೂರ್ ತಿಂಗಳ ಅವರು ಡಯಟ್ ಅನ್ನ ಮಾಡೋದ್ರಿಂದ ಅದರಿಂದ ಹೊರಗಡೆ ಬಂದಿದ್ದಾರೆ, ಆಯ್ತಾ? ಸೊ ಹೀಗೆ ಎಲ್ಲರೂ ಕೂಡ ಇದನ್ನ ಪಾಲಿಸ್ಬೇಕಾಗುತ್ತೆ. ಸುಮಾರು ಜನ ಪಾಯಿಂಟ್ಸ್ ಅನ್ನ ತಗೊಂಡು ಹೋಗ್ತೀರಾ, ಸ್ವೀಟ್ ತಿನ್ಬೇಡ ಅಂತಂದ್ರೆ ಇಲ್ಲ ಮೇಡಮ್ ಒಂದ್ ಕಪ್ ಚಾ ಕುಡ್ದೆ ಅಂತ ಹೇಳಿ ಈ ತರ ಕಂಪ್ಲೇಂಟ್ ಹೇಳ್ತಾರೆ. ಸೊ ಆ ತರ ಮಾಡಿದಾಗ ಅದು ಸೈಡ್ ಎಫೆಕ್ಟ್ ಆಗುತ್ತೆ. ಸೊ ಲೈಕ್ that ಅದಕ್ಕೆ ಇವ್ರ ತರ ಸ್ಟ್ರಿಕ್ಟ್ ಆಗಿ ಫಾಲೋ ಮಾಡಿ ಅದರಿಂದ ಹೊರಗೆ ಬರ್ತೀರಾ, ಆಯ್ತಾ? ಹಾಗೆ ಅವ್ರದ್ದು ಲೈಫ್ ಸ್ಟೈಲ್ ತುಂಬಾ ಚೆನ್ನಾಗಿದೆ. ಅವರು ಯೋಗ ಇದನ್ ಮಾಡ್ತಾರೆ, ಡೈಲಿ ಯೋಗ ಪ್ರಾಕ್ಟೀಸ್ ಮಾಡ್ತಾರೆ. ಅದ್ರ ಜೊತೆಗೆ ಪಾಯಿಂಟ್ ಜೊತೆಗೆ ಲೈಫ್ ಸ್ಟೈಲು, ನಿಮ್ಮ ಊಟ, ಯೋಗ ಇದು ಆಡ್ ಮಾಡ್ಬಿಟ್ರೆ ಕಂಪಲ್ ಕಂಪ್ಲೀಟ್ ಆಗಿ ನೀವು ಎಲ್ಲ ಹೆಲ್ತ್ ಇಶ್ಯೂಸ್ ಇಂದ ಹೊರಗಡೆ ಬರ್ತೀರಾ, ಆಯ್ತಾ? ಸೊ ಇದನ್ನ ಫಾಲೋ ಮಾಡಿ. ಇದೆಲ್ಲವನ್ನು ಕೂಡ ಮನೆ ಮನೆಗೆ ಹರಡ್ತಾ ಇರ್ತಕ್ಕಂತಹ ನಮ್ಮ ಬಸವ ಅಕ್ಯು ಅಕಾಡೆಮಿಯಲ್ಲಿ ನಮ್ಮ ಡಾಕ್ಟರ್ ಬಸವರಾಜ್ ಸರ್ಗೆ ನಾವೆಲ್ಲರೂ ಕೂಡ ಧನ್ಯವಾದವನ್ನು ಹೇಳ್ತೀವಿ. Thank you so much.